ನಮಸ್ತೆ ಸ್ನೇಹಿತರೆ. kubera ಮಂತ್ರ. ಓಂ ಶ್ರೀಂ ಕ್ರೀಂ ಓಂ kubera ಲಕ್ಷ್ಮೀ ಕಮಲ ದೇವ್ನಾಯೇ ಧನಕಾರ್ಷಿಣ್ಯೇ ಸ್ವಾಹ. ಅನುವಾದ: ನಾನು ಲಕ್ಷ್ಮೀದೇವಿಯನ್ನು ಪ್ರಾರ್ಥಿಸುತ್ತೇನೆ ಮತ್ತು ಭಗವಾನ್ kubera ಅವರು ಆಶೀರ್ವದಿಸಲಿ ನನಗೆ ಸಂಪತ್ತು ಮತ್ತು ಸಮೃದ್ಧಿ. ಓಂ ಯಕ್ಷಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಪಯ ಸ್ವಹಾಲ್. ಅರ್ಥ: ನಾನು ಭಗವಾನ್ ಕುಬೇರನಿಗೆ ನಮಸ್ಕರಿಸುತ್ತೇನೆ, ಯಾರು ಎಲ್ಲ ಸಂಪತ್ತಿನ ಪಾಲಕರಾಗಿದ್ದಾರೆ, ಜಗತ್ತು ಮತ್ತು ಯಶಸ್ಸಿನ ಪ್ರಭು. ಪ್ರಯೋಜನ: ಈ ಮಂತ್ರವನ್ನು ಪಠಿಸುವುದರಿಂದ ಒಳಿತಾಗುತ್ತದೆ. ಕುಟುಂಬದಲ್ಲಿ ಬಹಳಷ್ಟು ಸಮೃದ್ಧಿ. ಯಾರು ಯಾವಾಗಲೂ ಶಾಂತವಾಗಿ ಮತ್ತು ಸೌಂದರ್ಯಯುತವಾಗಿ ಇರುತ್ತಾರೆ. ಉಳಿದುಕೊಂಡರೂ ತಮ್ಮ ನಡುವೆ ಸಂಪತ್ತಿನ ಉಪಸ್ಥಿತಿ ಒಂದು ಮಾಡಬೇಕು. ಭೂಮಿಗೆ ತುಂಬಾ ಕೆಳಗೆ ಇರಿ ಮತ್ತು ಪೂಜೆ ಮಾಡಿಯವನನ್ನು. ಈ ಮಂತ್ರವು ಸಹ ಬಹಳಷ್ಟು ನೀಡುತ್ತದೆ ಸಮಾಜದಲ್ಲಿ ವಿಶ್ವಾಸ ಮತ್ತು ಸ್ಥಾನಮಾನ. kubera ಮಂತ್ರ ಪಠಣ. kubera ಮಂತ್ರವನ್ನು ಪಠಿಸಬಹುದು ಯಾರು ಭಕ್ತಿ ಮತ್ತು ಉತ್ಸಾಹ ವಿತ್ತೀಯ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಬಯಸುತ್ತಾರೋ. ಕುಬೇರನು ಕರುಣಾಮಯಿ ಎಂದು ಹೇಳಲಾಗುತ್ತದೆ. ದುಃಖಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತಾರೆ. ಅವನ ಮಂತ್ರವನ್ನು ಪಠಿಸುವ ಜನರು ಪ್ರಾಮಾಣಿಕತೆ ಮತ್ತು ಭಕ್ತಿ ಹೊಂದಿರಬೇಕು. kubera ಮಂತ್ರವನ್ನು 108 ಬಾರಿ ಜಪಿಸಬೇಕು. ಮಂತ್ರಗಳನ್ನು ಪಠಿಸುವಾಗ ಜಪ ಮಾಡುವವರು ಭೌತಿಕತೆಯನ್ನು ಕಾಪಾಡಿಕೊಳ್ಳಬೇಕು. ಶುದ್ಧತೆ ಮತ್ತು ಮನಸ್ಸಿನ ಶುದ್ಧ ಸ್ಥಿತಿ. ಆದಾಗ್ಯೂ kubera ಮಂತ್ರದ ಪಠಣ ನಿಜವಾದ ಉದ್ದೇಶಗಳನ್ನು ಆಶೀರ್ವದಿಸುತ್ತವೆ. ಸಂಪತ್ತು ಮತ್ತು ಸಮೃದ್ಧಿಯೊಂದಿಗೆ ವ್ಯಕ್ತಿ ಮತ್ತು ಸಾಲದ ಬಿಕ್ಕಟ್ಟನ್ನು ತೆಗೆದುಹಾಕುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.